ಕ್ರಿಸ್ತರಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಪ್ರಭು ಯೇಸು ತಾವು ಶಿಲುಬೆಯ ಮರಣವನ್ನಪ್ಪುವಂತಹ ಸಂದರ್ಭದಲ್ಲಿ ಆಡಿದಂತಹ ಮೂರನೆಯ ಮಾತನ್ನು, ಮೂರನೆಯ ವಚನವನ್ನು ಧ್ಯಾನಿಸಲು ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಆಹ್ವಾನಿಸುತ್ತೇನೆ. ಸಂತ ಯೋಹಾನರು ಬರೆದಂತಹ ಶುಭ ಸಂದೇಶ ಅಧ್ಯಾಯ ಹತ್ತೊಂಬತ್ತು ವಾಕ್ಯಗಳು ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಪ್ರಭು ಆಡಿದಂತಹ ಮೂರನೆಯ ವಚನವನ್ನು ನಾವು ನೋಡುತ್ತೇವೆ. ಯೇಸು ಸ್ವಾಮಿ ತಮ್ಮ ತಾಯಿಯನ್ನು ಹಾಗೂ ಅವರ ಪಕ್ಕದಲ್ಲಿ ನಿಂತಿದ್ದ ತನ್ನ ಆಪ್ತ ಶಿಷ್ಯನನ್ನು ನೋಡಿ, ಅಮ್ಮ, ಇಗೋ ನಿನ್ನ ಮಗ ಎಂದರು. ನಂತರ ತನ್ನ ಶಿಷ್ಯನನ್ನು ಕುರಿತು, ಇಗೋ ನಿನ್ನ ತಾಯಿ ಎಂದರು. ಪ್ರಭು ಆಡಿದಂತಹ ಮೂರನೆಯ ಮಾತು ಇದಾಗಿದೆ. ಪ್ರಭುವಿನ ಮೊದಲನೆಯ ಮಾತಿನಲ್ಲಿ ಅವರು ಕ್ಷಮಾದಾನವನ್ನು ನೀಡಿದರು, ಎರಡನೆಯ ವಾಕ್ಯದಲ್ಲಿ ಮೋಕ್ಷದಾನವನ್ನು ನೀಡಿದರು, ಹಾಗೂ ಮೂರನೆಯ ವಾಕ್ಯ ತಮ್ಮ ಪ್ರಾಣದಾನಕ್ಕೆ ಮುಂಚೆ ಅವರು ಮಾತೃದಾನವನ್ನು ಮಾಡುತ್ತಾರೆ. ಒಬ್ಬ ವಿದ್ಯಾರ್ಥಿ, ಕಾಲೇಜಲ್ಲಿ ಓದ್ತಾ ಇದ್ದಂತಹ ಒಬ್ಬ ಯುವಕ ತನ್ನ ಸಹಪಾಠಿ ಗೆಳತಿಯನ್ನು ಅತಿಯಾಗಿ ಪ್ರೀತಿಸ್ತಾನೆ. ತನ್ನ ಪ್ರೀತಿಯನ್ನು ಒಂದು ಬಾರಿ ಆಕೆಗೆ ಹೇಳ್ಕೊಳ್ಬೇಕು ಎನ್ನುವಂತಹ ಉದ್ದೇಶದಿಂದ ಕೆಂಪು ಗುಲಾಬಿಯ ಗುಚ್ಛವನ್ನು ತೆಗೆದುಕೊಂಡು ಹೋಗಿ ಆಕೆಗೆ, ನಿನ್ನನ್ನು ನಾನು ಪ್ರೀತಿಸ್ತಾ ಇದ್ದೇನೆ ಬಹಳ ವರ್ಷದಿಂದ, ನನ್ನನ್ನು ದಯವಿಟ್ಟು ಮದುವೆ ಆಗು ಅಂತ ಕೇಳ್ತಾನೆ. ಒಡನೆ ಆಕೆಗೆ ಈ ಕೆಂಪು ಗುಲಾಬಿಯ ಗುಚ್ಛ ಯಾವುದೇ ಪ್ರಭಾವವನ್ನು ಬೀರೋದಿಲ್ಲ. ನೋಡು, ನಿನ್ನ ಪ್ರೀತಿಯನ್ನು ನೀನು ವ್ಯಕ್ತಪಡಿಸಬೇಕಾದ್ರೆ ನನ್ನದೊಂದು ಆಜ್ಞೆ ಇದೆ, ನನ್ನದೊಂದು ಬಯಕೆ ಇದೆ. ಈ ಲೋಕದಲ್ಲಿ ನಿನ್ನನ್ನು ಹೆಚ್ಚಾಗಿ ಪ್ರೀತಿಸುವಂತಹ ವ್ಯಕ್ತಿಯ ಜೀವಂತ ಹೃದಯವನ್ನು ನೀನು ತೆಗೆದುಕೊಂಡು ಬಾ. ನಿನ್ನ ಪ್ರೀತಿಗೆ ಸಾಕ್ಷಿಯಾಗಿ ಆ ಜೀವಂತ ಹೃದಯವನ್ನು ನನಗೆ ಕೊಟ್ಟರೆ ನಾನು ನಿನ್ನನ್ನು ಪ್ರೀತಿಸ್ತೇನೆ, ನಿನ್ನ ಪ್ರೀತಿಯನ್ನು ಒಪ್ಪಿಕೊಳ್ತೇನೆ ಎನ್ನುವಂಥ ಒಂದು ನಿಯಮವನ್ನು ಹೇಳ್ತಾಳೆ. ಆತ ಆಕೆಯ ಪ್ರೀತಿಯ ನಡುವೆ ಹುಚ್ಚನಾಗಿರ್ತಾನೆ, ಓಡೋಗ್ತಾನೆ, ತನ್ನ ಎಲ್ಲ ಸ್ನೇಹಿತರನ್ನು ಕೇಳ್ತಾನೆ, ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ, ಇಷ್ಟು ವರ್ಷಗಳ ಕಾಲ ನಿನ್ನನ್ನು ನಾನು ಪ್ರೀತಿಸ್ತಾ ಇದ್ದೆ, ದಯಮಾಡಿ ನಿನ್ನ ಹೃದಯವನ್ನು ಕೊಡು, ನಿನ್ನ ಹೃದಯವನ್ನು ಕೊಟ್ಟು ನಾನು ನನ್ನ ಪ್ರೀತಿಯನ್ನು ಗಳಿಸ್ಕೊಳ್ತೇನೆ ನನ್ನ ಪ್ರೇಯಸಿ ಹತ್ರ ಅಂತ ಹೇಳಿ ಅನೇಕ ಸ್ನೇಹಿತರ ಬಳಿ ಕೇಳ್ತಾನೆ. ಎಲ್ಲರೂ ಆವೇಶಭರಿತರಾಗಿ ಹೋಗೋ ಹುಚ್ಚ ಅಂತ ಹೇಳಿ ಆತನನ್ನು ಓಡಿಸಿ ಬಿಡ್ತಾರೆ. ಆತ ಬಹಳ ದುಃಖದಿಂದ, ಬಹಳ ಬೇಸರದಿಂದ ಒಂದು ಮರದ ಕೆಳಗೆ ಕುಳಿತು ಆಲೋಚಿಸ್ತಾ ಇರ್ತಾನೆ, ಹೇಗಾದರೂ ಮಾಡಿ ನಾನು ಆಕೆಯ ಪ್ರೀತಿಯನ್ನು ಗಳಿಸ್ಕೊಳ್ಬೇಕು, ಆಕೆಯ ಪ್ರೀತಿ ನನ್ನನ್ನು ಕುರುಡನನ್ನಾಗಿ ಮಾಡಿದೆ, ಹೇಗಾದರೂ ಮಾಡಿ ಜೀವಂತ ಹೃದಯವನ್ನು ಹುಡುಕಬೇಕು ಅಂತ ಹೇಳಿ ಆತ ಆಲೋಚಿಸ್ತಾ ಇದ್ದಾಗ ತನ್ನ ತಾಯಿ ನೆನಪಾಗ್ತಾರೆ. ಒಡನೆ ಆತ ಆಲೋಚಿಸ್ತಾನೆ, ಓಡೋಗ್ತಾನೆ, ತನ್ನ ತಾಯಿ ಹತ್ರ ಹೋಗಿ ಯಾವುದೇ ಮಾತನ್ನು ಆಡದೆ ಆಕೆಯನ್ನು ಹೊಡೆದು ಉರುಳಿಸಿ ಆಕೆಯ ಹೃದಯವನ್ನು ಜೀವಂತವಾಗಿ ಕಿತ್ತು ತೆಗಿತಾನೆ.
ಆ ಹೃದಯವನ್ನು ಕೈಯಲ್ಲಿಟ್ಕೊಂಡು ತನ್ನ ಪ್ರೇಯಸಿಯ ಬಳಿ ಓಡೋಗ್ಬೇಕಾದ್ರೆ ಆತ ಎಡವಿ ಬೀಳ್ತಾನೆ. ಎಡವಿ ಬೀಳುವಂತಹ ಸಂದರ್ಭದಲ್ಲಿ ತನ್ನ ಕೈಯಲ್ಲಿದ್ದಂಥ ತನ್ನ ತಾಯಿಯ ಹೃದಯ ಮೆಲುದನಿಯಿಂದ, ಮಗನೇ ಪೆಟ್ಟಾಯ್ತಾ, ಮಗನೇ ನೋವಾಯ್ತಾ ಎನ್ನುವಂಥ ಮಾತು ಆತನಿಗೆ ಕೇಳಿಸುತ್ತೆ. ಆ ಕ್ಷಣ ಆತ ಅಲ್ಲೇ ನಿಂತು ತನ್ನ ಪಾಪದ ಪ್ರಾಯಶ್ಚಿತ್ತದ ಅರಿವನ್ನು ಮಾಡ್ಕೊಳ್ತಾನೆ. ಈ ಲೋಕದಲ್ಲಿ ತನ್ನ ಪ್ರೇಯಸಿಗಿಂತ, ತನ್ನ ಗೆಳೆಯರಿಗಿಂತ ಹೆಚ್ಚಾಗಿ ಅಪರಿಮಿತವಾಗಿ ಪ್ರೀತಿಸುವಂತಹ, ಸದಾ ನನಗಾಗಿ ಮಿಡಿಯುವಂಥ ಹೃದಯ ನನ್ನ ತಾಯಿಯದಾಗಿದೆ. ನಾನು ಆಕೆಯನ್ನು ಕೊಂದು ಬಿಟ್ಟೆ, ಅಯ್ಯೋ ನನಗೇನಾಯಿತು, ನಾನು ಕುರುಡಾಗಿದ್ದೇನೆ ಅಂತ ಹೇಳಿ ಆತ ಪಶ್ಚಾತ್ತಾಪದಿಂದ ಅಂದು ಆತ ಬದಲಾಗಿ ಬದಲಾದಂಥ ವ್ಯಕ್ತಿಯಾಗಿ ಜೀವಿಸುತ್ತಾನೆ. ಕ್ರಿಸ್ತರಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಪ್ರಭು ಯೇಸು ಈ ಲೋಕದಲ್ಲಿ ಎಲ್ಲ ಮನುಷ್ಯರಿಗಿಂತ ಈ ಲೋಕಕ್ಕೆ ತನ್ನನ್ನು ಕೊಡುಗೆಯಾಗಿ ನೀಡಿದಂಥ ತನ್ನ ತಾಯಿಯನ್ನು ಪ್ರೀತಿಸಿದರು. ಅವರು ಶಿಲುಬೆಯ ಮೇಲೆ ತೂಗಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವರು ತನ್ನ ತಾಯಿಯನ್ನು ನೋಡಿ ಆಡಿದಂಥ ಈ ಮಾತುಗಳನ್ನು ಮೂರು ಅಂಶಗಳನ್ನು ಆಧಾರವಾಗಿರಿಸಿಕೊಂಡು ನಾವು ಧ್ಯಾನಿಸೋಣ. ಮೊದಲನೇದಾಗಿ ನಾವು ನೋಡುವಂಥದ್ದು ಪ್ರಭುವಿನ ಧಾರಾಳತೆ. ಪ್ರಭು ಯೇಸು ಕ್ರಿಸ್ತರು ಈ ಲೋಕದಲ್ಲಿ ಎಲ್ಲವನ್ನ ನೀಡಿದರು, ಮನುಕುಲಕ್ಕಾಗಿ ಎಲ್ಲವನ್ನ ನೀಡಿದರು, ಮನುಷ್ಯರ ಉದ್ಧಾರಕ್ಕಾಗಿ ಅವರು ಅದ್ಭುತಗಳನ್ನು ಮಾಡಿದರು. ಮನುಷ್ಯರ ಉದ್ಧಾರಕ್ಕಾಗಿ ಬೇಕಾದಂಥ ಸರ್ವ ಕೊಡುಗೆಗಳನ್ನು ಅವರು ಸ್ವರ್ಗದಿಂದ ತೆಗೆದು ಭುವಿಗಿಳಿದರು. ಕಡೆಯದಾಗಿ ಅವರು ಸಾಯುವಂಥ ಗಳಿಗೆಯಲ್ಲಿ ತನ್ನದು ಅನಿಸ್ಕೊಂಡಿದ್ದಂಥ ತನ್ನ ವಸ್ತ್ರಗಳನ್ನು ಸಹ ದಾನ ಮಾಡಿದ್ರು. ಏನೂ ಇಲ್ಲ. ಕಡೆಯದಾಗಿ ಅವರು ನೋಡ್ತಾರೆ, ಶಿಲುಬೆಯ ಕೆಳಗೆ ನೋಡಬೇಕಾದ್ರೆ ತನ್ನನ್ನು ಈ ಲೋಕಕ್ಕೆ ನೀಡಿದಂಥ ತಾಯಿ, ತನ್ನವರು ಎಂದು ಎನಿಸ್ಕೊಂಡಂಥ ಒಂದೇ ಒಂದು ಜೀವ, ಒಂದೇ ಒಂದು ಸಂಬಂಧ ತನ್ನ ತಾಯಿ. ಆಕೆಯನ್ನು ನೋಡಿ ಆಕೆಯನ್ನು ಇಡೀ ಲೋಕಕ್ಕೆ ತಮ್ಮ ಶಿಷ್ಯರಿಗೆ ಕೊಡುವುದರ ಮುಖಾಂತರ, ಆಕೆಯ ಜವಾಬ್ದಾರಿಯನ್ನು ತನ್ನ ಆಪ್ತ ಶಿಷ್ಯನಿಗೆ ಹಸ್ತಾಂತರಿಸುವುದರ ಮುಖಾಂತರ ಇಡೀ ಲೋಕಕ್ಕೆ ಅವರು ತನ್ನ ತಾಯಿಯನ್ನು ದಾನವಾಗಿ ಕೊಡ್ತಾರೆ, ಮಾತೃದಾನವನ್ನು ಮಾಡ್ತಾರೆ. ಇದಕ್ಕಿಂತ ಶ್ರೇಷ್ಠವಾದಂಥ ಕೊಡುಗೆ, ಧಾರಾಳತೆ ಬೇರೆ ಯಾವುದೂ ಇಲ್ಲ. ನಮ್ಮ ಜೀವನದಲ್ಲಿ ನಾವು ಚಿಕ್ಕವರಿರಬೇಕಾದ್ರೆ ನಾವು ನೋಡ್ತೇವೆ, ಯಾರಾದರೂ ಸುಮ್ಮನೆ ತಮಾಷೆಗೆ ಇವರೇ ನಮ್ಮ ನಮ್ಮ ತಾಯಿಯನ್ನು ಇವರೇ ನಮ್ಮ ತಾಯಿ ಅಂತ ಹೇಳಿದರೆ ನಮಗೆ ಕೋಪ ಬರುತ್ತೆ, ನಮಗೆ ಸಹಿಸಲು ಅಸಾಧ್ಯ. ಯಾಕಂದರೆ ನಾವು ನಮ್ಮ ತಂದೆ ತಾಯಿಯರನ್ನು ಅಷ್ಟೊಂದು ಪ್ರೀತಿಸ್ತೇವೆ, ಅವ್ರನ್ನ ಬಿಟ್ಕೊಡೋದಕ್ಕೆ ನಮಗೆ ಇಷ್ಟ ಇಲ್ಲ. ಆದರೆ ಇಂದು ಪ್ರಭು ತನ್ನ ಸ್ವಂತ ತಾಯಿಯನ್ನು ಈ ಲೋಕಕ್ಕೆ ತನ್ನನ್ನು ಆರೈಕೆ ಮಾಡಿ ಸಾಕಿ ಸಲಹಿ ಬೆಳೆಸಿದಂಥ ತಾಯಿಯನ್ನು ಅವರು ದಾನವಾಗಿ ಇಡೀ ಲೋಕಕ್ಕೆ ಕೊಡ್ತಾರೆ. ಇದಕ್ಕಿಂತ ಶ್ರೇಷ್ಠವಾದಂತಹ ದಾನ ಮತ್ತೊಂದಿಲ್ಲ. ಇದಕ್ಕಿಂತ ಶ್ರೇಷ್ಠವಾದಂತಹ ಧಾರಾಳತೆ, ಉದಾರತೆ ಪ್ರಭು ತೋರಿಸಿದ್ದು ಕಡೆಯ ಗಳಿಗೆವರೆಗೆ ಅವರು ಧಾರಾಳವಾಗಿ ಉದಾರವಾಗಿ ಈ ಲೋಕಕ್ಕೆ ನೀಡಿದರು. ತನ್ನ ತಾಯಿಯನ್ನು ಉತ್ಕೃಷ್ಟವಾದಂಥ ಕೊಡುಗೆಯಾಗಿ ನಮ್ಮೆಲ್ಲರಿಗೂ ನೀಡಿದ್ದಾರೆ. ಇದು ಪ್ರಭುವಿನ ಧಾರಾಳತೆ. ಎರಡನೆಯದಾಗಿ ನಾವು ಗಮನಿಸುವಂಥದ್ದು ಜವಾಬ್ದಾರಿ.
ನಿನ್ನ ತಂದೆ ತಾಯಿಯರನ್ನು ಗೌರವಿಸು ಎಂದು ನಾಲ್ಕನೇ ಆಜ್ಞೆ ಹೇಳುತ್ತೆ. ಪ್ರಭು ಕ್ರಿಸ್ತರು ತಾನು ಹುಟ್ಟಿದಾಗಿನಿಂದ, ತನ್ನ ಚಿಕ್ಕಂದಿನಿಂದ, ಬಾಲ್ಯದಿಂದ ಬೆಳೆಯುವವರೆಗೆ ತನ್ನ ತಂದೆ ತಾಯಿಯರನ್ನು ಪ್ರೀತಿಸಿದ್ದರು, ಗೌರವಿಸಿದ್ದರು. ನಾವು ನೋಡ್ತೇವೆ, ಅವರು ನಜರೇತಿನ ಕುಟುಂಬದಲ್ಲಿ ಒಬ್ಬ ಪ್ರೀತಿಯ ಮಗನಾಗಿ ಬೆಳೆದ್ರು. ಯಾವತ್ತು ವಿಧೇಯರಾಗಿ ನಡೆದ್ರು, ಯಾವತ್ತೂ ಸಹ ತನ್ನ ತಂದೆ ತಾಯಿಗೆ ವಿರುದ್ಧವಾಗಿ ಅವರು ನಡೀಲಿಲ್ಲ. ತನ್ನ ತಂದೆ ತಾಯಿಯರಿಗೆ ಜವಾಬ್ದಾರಿಯುತ ಮಗನಾಗಿ ಅವರು ಬೆಳೆದ್ರು. ಈ ಒಂದು ಸಂದರ್ಭದಲ್ಲಿ ತನ್ನ ದೈವಾಜ್ಞೆಗಳನ್ನು ಪಾಲಿಸಿದಂತಹ ಅವರು ತನ್ನ ತಾಯಿಯನ್ನು ನೋಡ್ತಾರೆ. ಅಯ್ಯೋ, ನಾನು ಸತ್ತ ಮೇಲೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾನು ಸಾಯ್ತಾ ಇದ್ದೇನೆ, ನನ್ನ ಜೀವ ಹೋಗ್ತಾ ಇದೆ, ನನ್ನ ಜೀವ ಹೋದ್ಮೇಲೆ ನನ್ನ ತಾಯಿಯನ್ನು ಯಾರು ನೋಡ್ಕೊಳ್ತಾರೆ? ಆಗಾಗಲೇ ಸಂತ ಜೋಸೆಫರು ಮರಣ ಹೊಂದಿರ್ಬೋದು, ತನ್ನ ತಾಯಿ ಒಬ್ಬಂಟಿಗರಾಗ್ತಾರೆ, ಅನಾಥರಾಗ್ತಾರೆ ಎನ್ನುವಂಥ ಆಲೋಚನೆ ಅವರನ್ನು ಕಾಡ್ತಾ ಇರುತ್ತೆ. ನನ್ನ ತಾಯಿಯನ್ನು ನೋಡ್ಕೊಳ್ಳೋರು ಯಾರು, ನನ್ನ ತಾಯಿಯ ಜವಾಬ್ದಾರಿಯನ್ನು ವಹಿಸೋರು ಯಾರು ಎನ್ನುವಂಥ ಆಲೋಚನೆಯಿಂದ ಕಂಗಾಲಾದ ಪ್ರಭು ಕ್ರಿಸ್ತರು ತನ್ನ ಆಪ್ತ ಶಿಷ್ಯನಿಗೆ ತನ್ನ ಜವಾಬ್ದಾರಿಯನ್ನು ವಹಿಸ್ತಾರೆ. ಇನ್ನು ಮುಂದೆ ನನ್ನ ತಾಯಿಯನ್ನು ನೋಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ, ನಾನು ಜೀವಂತವಾಗಿರೋದಿಲ್ಲ, ನೀನು ಆ ಜವಾಬ್ದಾರಿಯನ್ನು ವಹಿಸು ಅಂತ ಹೇಳಿ ಸಂತ ಯೊವಾನ್ನರಿಗೆ, ತನ್ನ ಆಪ್ತ ಶಿಷ್ಯನಾದ ಯೊವಾನ್ನರಿಗೆ ಅವರು ಆ ಜವಾಬ್ದಾರಿಯನ್ನು ವಹಿಸ್ತಾರೆ. ಆತ್ಮೀಯ ಸಹೋದರ ಸಹೋದರಿಯರೇ, ಧರ್ಮೋಪದೇಶ ಕಾಂಡದಲ್ಲಿ ಒಂದು ವಾಕ್ಯವಿದೆ. ಅಧ್ಯಾಯ ಐದು ವಾಕ್ಯ ಹದಿನಾರರಲ್ಲಿ ಹೀಗಿದೆ: ನಿನ್ನ ಸರ್ವೇಶ್ವರನಾದ ದೇವರು ಆಜ್ಞಾಪಿಸಿದಂತೆ ನಿನ್ನ ತಂದೆ ತಾಯಿಯರನ್ನು ಗೌರವಿಸು. ಆಗ ನಿನ್ನ ಸರ್ವೇಶ್ವರನಾದ ದೇವರಾದ ನಾನು ನಿನಗೆ ನೀಡಿದಂತಹ ಆ ನಾಡಿನಲ್ಲಿ ಸುಕ್ಷೇಮವಾಗಿ ಬಹುಕಾಲ ಬಾಳುವೆ. ತಂದೆ ತಾಯಿಯರನ್ನು ಗೌರವಿಸುವುದರಿಂದ ಬರುವಂತಹ ಫಲ ಇದಾಗಿದೆ. ಸುಕ್ಷೇಮವಾಗಿ ದೇವರು ನೀಡಿದಂತಹ ನಾಡಿನಲ್ಲಿ ಬಹುಕಾಲ ಜೀವಿಸುವಂತಹ ಭಾಗ್ಯ ನಮ್ಮದಾಗುತ್ತದೆ. ಆತ್ಮೀಯರೇ, ಯೇಸುವಿನ ಹನ್ನೆರಡು ಮಂದಿ ಪ್ರೇಷಿತರಲ್ಲಿ ಬಹುಕಾಲ ಬಾಳಿ ಸಹಜ ಸಾವನ್ನು ಅಪ್ಪಿದವರು ಸಂತ ಯೊವಾನ್ನರು. ಶಿಲುಬೆಯ ಮೇಲೆ ಪ್ರಭು ಕ್ರಿಸ್ತರು ತನ್ನ ಜಾ ತಾಯಿಯ ಜವಾಬ್ದಾರಿಯನ್ನು ಹೊರಿಸಿದಂಥವರು ಸಂತ ಯೊವಾನ್ನರು. ಬೇರೆ ಎಲ್ಲ ಶಿಷ್ಯರು ಅವರು ತಾವು ರಕ್ತಸಾಕ್ಷಿಯಾಗಿ ಮಡಿದರು. ಆದರೆ ಸಂತ ಯೊವಾನ್ನರು ಮಾತ್ರ ಬಹುಕಾಲ ಬಾಳಿ ಸಹಜ ಮರಣವನ್ನು ಅಪ್ಪುತ್ತಾರೆ. ಕಾರಣ, ಅವರು ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಿದರು. ಅಂದರೆ ಬೇರೆಯವರು ಜವಾಬ್ದಾರಿ ನಿರ್ವಹಿಸಿಲ್ಲ ಅಂತಲ್ಲ, ಅವರು ಅವ್ರದ್ದೇ ಆದಂಥ ಕರೆಗೆ ಅವರು ರಕ್ತಸಾಕ್ಷಿಯಾಗಿ ಸಾವನ್ನು ಅಪ್ತಾರೆ. ಆದರೆ ಸಂತ ಯೊವಾನ್ನರು ನಮಗೆ ನೀಡುವಂಥ ಉದಾಹರಣೆ, ಯೇಸುವಿನ ತಾಯಿಯನ್ನು ತನ್ನ ತಾಯಿಯಂತೆ ದೇವರ ವಾಕ್ಯ ಹೇಳುತ್ತೆ, ಅಂದಿನಿಂದ ಆ ಶಿಷ್ಯನು ಪ್ರಭುವಿನ ತಾಯಿಯನ್ನು ತನ್ನ ಮನೆಯಲ್ಲಿ ಇರಿಸಿದನು. ಮನೆಯಲ್ಲಿ ಇರಿಸಿಕೊಂಡು ಆಕೆಯನ್ನು ಗೌರವದಿಂದ ಸಾಕಿ ಸಲಹುತ್ತಾನೆ. ಅದಕ್ಕೋಸ್ಕರ ಬಹುಕಾಲ ಬಾಳಿ ಸಹಜವಾದಂಥ ಮರಣವನ್ನು ಸಂತ ಯೊವಾನ್ನರು ಅಪ್ಪುತ್ತಾರೆ.
ಅಂದು ಯೇಸುಸ್ವಾಮಿಯ ಜವಾಬ್ದಾರಿಯನ್ನು ಸ್ವೀಕರಿಸಿ ಆತ ಅನಾಥಾಲಯಕ್ಕೆ ತಾಯಿಯನ್ನು ಸೇರಿಸಿಲ್ಲ, ವೃದ್ಧಾಶ್ರಮಕ್ಕೆ ತಾಯಿಯನ್ನು ಸೇರಿಸಿಲ್ಲ. ಇಂದು ನಾವು ಆಲೋಚಿಸಬೇಕಾದಂಥದ್ದು ಇದೆ, ನಮ್ಮ ವಯಸ್ಸಾದಂಥ ತಂದೆ ತಾಯಿಯರನ್ನು ನಾವು ಎಲ್ಲಿಗೆ ಸೇರಿಸ್ತಾ ಇದ್ದೇವೆ? ನಮ್ಮ ಮನೆಯಲ್ಲಿ ಇರಿಸ್ಕೊಂಡಿದ್ದೀವಾ ಅಥವಾ ಹೊರಗಡೆ ಕಳಿಸಿದ್ದೇವಾ? ಒಬ್ಬ ಮಗಳು ಅಥವಾ ಮಗನ ಜೀವನ ಪರಿಪೂರ್ಣವಾಗಬೇಕಾದ್ರೆ ತನ್ನ ಹೆತ್ತವರನ್ನು ಕೊನೆ ಉಸಿರಿರುವವರೆಗೆ ತನ್ನ ಮನೆಯಲ್ಲಿರಿಸಿ ಬಾಳಿಸಿದಾಗ ಮಾತ್ರ. ನಾವು ಇಂದು ಆಲೋಚಿಸೋಣ, ಪ್ರಭು ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಿದರು, ಸಾಯುವವರೆಗೂ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಿದರು, ಸತ್ತ ಮೇಲೂ ಸಹ ಆ ಜವಾಬ್ದಾರಿಯನ್ನು ಮುಂದುವರಿಸಬೇಕು ಅಂತ ಹೇಳಿ ತನ್ನ ಶಿಷ್ಯನಿಗೆ ತಾಯಿಯ ಜವಾಬ್ದಾರಿಯನ್ನು ಕೊಟ್ಟರು. ತಾಯಿಯನ್ನು ಕಡೆಯವರೆಗೂ ಆ ಗೌರವದಿಂದ ಬದುಕಿ ಬಾಳುವಂತೆ ಅವರು ನೋಡಿಕೊಂಡ್ರು. ಅದೇ ರೀತಿ ಇಂದು ನನ್ನ ನಿಮ್ಮ ಕರ್ತವ್ಯ ಇದಾಗಿದೆ. ನಮ್ಮನ್ನು ಈ ಲೋಕಕ್ಕೆ ತಂದಂಥ ಹೆತ್ತವರನ್ನು ಸಾಕಿ ಸಲಹುವಂಥ ಒಂದು ಹೊಣೆ ನಮ್ಮೆಲ್ಲರದ್ದಾಗಿದೆ. ನಾವು ಅನೇಕ ಬಾರಿ ಈ ವಾಹನಗಳ ಹಿಂದೆ ಈ ವಾಕ್ಯಗಳನ್ನು ನಾವು ನೋಡ್ತೇವೆ. ಏ ಅವ್ವ, ನೀ ನನ್ನ ಜೀವ, ಈ ಜೀವಕ್ಕೇನಾದರೂ ಆದರೆ ನನ್ನ ಜೀವ ತಡೆಯೋದಿಲ್ಲ ಎಂದು ಅನೇಕರು ಬರ್ಕೊಂಡು ನಾವು ಓಡಾಡ್ತೇವೆ. ಆದರೆ ನಿಜವಾಗಿಯೂ ನಾವು ಒಮ್ಮೆ ಆಲೋಚಿಸೋಣ, ನಮ್ಮ ತಂದೆ ತಾಯಿಯರನ್ನು ನಾವು ಗೌರವಿಸ್ತೇವಾ, ಪ್ರೀತಿಸ್ತೇವಾ? ಪ್ರಭು ಯೇಸುವಿನಂತೆ ನಾವು ಸಹ ಜವಾಬ್ದಾರಿಯುತರಾಗಿ ನಡೆದುಕೊಳ್ಳಬೇಕು. ಇನ್ನು ಮೂರನೇದಾಗಿ, ತನ್ನ ನೋವಿನ ನಡುವೆ ಇತರ ನೋವಿಗೆ ಸ್ಪಂದಿಸಿದಂತಹ ಪ್ರಭು ಯೇಸುಸ್ವಾಮಿ ತಮ್ಮ ಕಷ್ಟ ಕಾರ್ಪಣ್ಯಗಳ ನಡುವೆ, ತಮ್ಮ ಹಿಂಸೆ, ಬಾಧೆ, ಸಾವನ್ನಪ್ಪುವಂಥ ಸಂದರ್ಭದಲ್ಲಿ ಇತರರ ನೋವನ್ನು, ಇತರರ ಕೊರತೆಯನ್ನು ಅವರು ತುಂಬುವವರಾಗಿದ್ದಾರೆ. ಮಾತೆ ಮರಿಯಮ್ಮನವರ ಕೊರತೆಯ ಜೀವನ, ಇನ್ಮೇಲೆ ತನ್ನ ಮಗ ಇಲ್ಲ ಅನ್ನುವಂಥ ಕೊರತೆ ಅವ್ರಿಗಾಗಬಾರ್ದು ಅಂತ ಹೇಳಿ ಆ ನೋವನ್ನು ದೂರ ಮಾಡುವಂಥ ಸಲುವಾಗಿ ತನ್ನ ಶಿಷ್ಯನ ಜವಾಬ್ದಾರಿಯನ್ನು ಕೊಡ್ತಾರೆ. ಅದೇ ರೀತಿಯಲ್ಲಿ ನಾವು ಅನೇಕ ಬಾರಿ ನಾವು ನೆನೆಸ್ಕೊಳ್ಳುವಂಥದ್ದು, ನಂದೇ ಎಷ್ಟೊಂದು ಬಾಧೆ ಇದೆ, ನಂದೇ ಎಷ್ಟೊಂದು ಹಿಂಸೆ ಕಷ್ಟ ಇದೆ, ನಾನು ಹೇಗೆ ಇತರರನ್ನು ನಾನು ಗಮನಿಸಲಿ, ಇತರರಿಗೆ ನಾನು ಅವರ ನೋವಿಗೆ ನಾನು ಹೇಗೆ ಸ್ಪಂದನೆ ಮಾಡೋದು ಅಂತ ನಾವು ಆಲೋಚಿಸ್ತೇವೆ. ಯೇಸುವನ್ನು ಒಮ್ಮೆ ನೋಡಿ, ಅಂತಹ ಕಡು ಕಷ್ಟದಲ್ಲಿಯೂ ಸಹ ಇತರರ ಕೊರತೆಯನ್ನು ಅವರು ನೀಗಿಸಿದರು, ತನ್ನ ತಾಯಿಯ ಕೊರತೆಯನ್ನು ಅವರು ನೀಗಿಸಿದರು. ಅದೇ ರೀತಿಯಲ್ಲಿ ನಾವು ಸಹ ಇಂದು ಆ ಬದಲಾವಣೆಯನ್ನು ನಾವು ಪಡೆದುಕೊಳ್ಳಬೇಕಾಗಿದೆ. ಸಂತ ಪೌಲರು ಕೊರಿಂಥಿಯರಿಗೆ ಬರೆದಂತಹ ಎರಡನೆಯ ಪತ್ರ ಒಂದನೇ ಅಧ್ಯಾಯ ವಚನ ನಾಲ್ಕರಲ್ಲಿ ಹೀಗಿದೆ: ನಮಗೆ ಬಂದೊದಗುವಂತಹ ಎಲ್ಲ ಕಷ್ಟಗಳಲ್ಲಿ ದೇವರು ನಮ್ಮನ್ನು ಸಂತೈಸುತ್ತಾರೆ. ಹೀಗೆ ಅವರ ಆದರಣೆಯಲ್ಲಿ ಪ್ರತಿಯೊಬ್ಬರ ಇನ್ನೊಬ್ಬರ ನೆರೆಯವರ ಸಂಕಷ್ಟಗಳಲ್ಲಿ ನಾವು ಸಾಂತ್ವನ ಒದಗಿಸುವಂತೆ ಅವರು ನಮ್ಮನ್ನು ಶಕ್ತರನ್ನಾಗಿಸುತ್ತಾರೆ. ಪ್ರಿಯರೇ, ನಮ್ಮಲ್ಲಿ ಅನೇಕರು ಇಂದು ನಮ್ಮ ಕಷ್ಟಗಳನ್ನೇ ನಾವು ಬೆಟ್ಟದ ಗಾತ್ರ ನಾವು ನೋಡ್ತಾ ಇದ್ದೇವೆ, ಇತರರನ್ನು ನಾವು ಮರೆತು ಬಿಟ್ಟಿದ್ದೇವೆ. ಪ್ರಭು ಯೇಸುವಿನಂತೆ ನಾವು ಇತರರನ್ನು ಸಂತೈಸುವವರಾಗಿ ಜೀವಿಸೋಣ. ಪ್ರಭು ಯೇಸು ನುಡಿದಂಥ ಈ ಮೂರನೆಯ ವಾಕ್ಯದಲ್ಲಿ ಇರುವಂಥದ್ದು ಒಂದು ಜವಾಬ್ದಾರಿಯುತ ಮಗನಾಗಿ ಅವರು ತೋರಿಸಿದಂತಹ ಪ್ರೀತಿ.
ಒಂದು ಸಾಂತ್ವನ ನೀಡುವಂತಹ ಸ್ನೇಹಿತನಾಗಿ ಇತರರ ಕಷ್ಟಗಳಿಗೆ ಅವರು ತಾವು ತೋರಿಸಿದಂತಹ ಸ್ಪಂದಿಸುವಂತಹ ಮನೋಭಾವ ನಮ್ಮದಾಗಲಿ ಎಂದು ವಿಶೇಷವಾಗಿ ಈ ವಾಕ್ಯ ನಮ್ಮನ್ನು ಪ್ರೇರೇಪಿಸಲಿ.